ನಿಮ್ ಪ್ರಕಾರ ಯಾರು ಪ್ರಧಾನಮಂತ್ರಿ ಆಗ್ಬೇಕು?
ಮೋದಿ ಮೋದಿ.
ಕಾಂಗ್ರೆಸ್ಗೆ ಯಾಕೆ ಬೇಡ?
ದೇಶ ಹಾಳಾಗ್ಬೇಕಂದ್ರೆ ಕಾಂಗ್ರೆಸ್ ಕೊಡಿ ಓಟ್. ಕಟ್ಟೆ ಬಾಗಿ ಕೊಟ್ಬಿಟ್ಟು ಎಲ್ಲರಿಗೂ ಹಾಳು ಮಾಡ್ತಾ ಇದಾರೆ, ಸೋಮಾರಿ ಮಾಡ್ತಾ ಇದಾರೆ ಜನಕ್ಕೆ. ಬಿಜೆಪಿ ನೋಡಿದ್ರೆ ಕೆಟ್ಟವ್ರು ಇದಾರೆ, ಆದ್ರೆ ಕೆಟ್ಟವ್ರನ್ನ ರೆಡಿ ಮಾಡಕ್ಕೆ ಮೋದಿ ಇದಾರೆ. ಗುರುನೇ ಸರಿ ಇಲ್ಲ, ಇನ್ನು ಶಿಷ್ಯರಿಗೆ ಏನ್ ಕೊಡ್ತೀರಿ ಹೇಳಿ?
rahul gandhi ಅವರಿಗೆ ಒಂದು ಅವಕಾಶ ಕೊಡ್ಬೋದಾ?
ರೀ, ಅವ್ರಿಗೆ ಏನ್ರಿ ಕೊಡ್ತೀರಾ? ಅವ್ರಿಗೆ ಏನ್ರಿ ಗೊತ್ತಿದೆ? ಮೂಲತಃ ಬುಡದಿಂದನೂ ಸರಿ ಇಲ್ಲ ಜನ, ಅವ್ರ ತಾತನಿಂದನೂ ಹಾಳೆ ಅವ್ರು. ಅವ್ರು ನೋಡಿದ್ರೆ ನಮ್ಗೆ ಭಯ ಆಗ್ತಾ ಇದೆ, ಅವ್ನ ಕೈಯಲ್ಲಿ ಏನಾಗಲ್ಲ, ಬೇರೆಯವರೆಲ್ಲ ಸೇರ್ಕೊಂತಾರೆ ಇದ್ದಾರಲ್ಲ.
ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಸಹ ಪ್ರಧಾನಿ ಅಭ್ಯರ್ಥಿಯ ರೇಸ್ನಲ್ಲಿ ಕೇಳಿಬರ್ತದೆ.
ನಾಮಕಾವಸ್ಥೆಗೆ ಅವ್ರಿಗೆ ಇಟ್ಕೊಂತಾರೆ, ಬಲಿ ಕೊಡಕ್ಕೆ ಕುರಿ ತರ ಮಾಡ್ತಾವ್ರ.
ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಮಾಡ್ಕೊಂಡು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾವತ್ತೂ ನಡೆಯಲ್ಲ ಅದು. ಜಾಸ್ತಿ ಏನಿದ್ರು ಒಂದು 6 ತಿಂಗಳಲ್ಲಿ ಕಿತ್ತಾಡ್ಕೊಳ್ತಾ ಇದ್ದಾರೆ ಎಲ್ಲರೂ.
ಇನ್ನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಎಲೆಕ್ಷನ್ ಬರಲಿದೆ, ನಿಮ್ ಪ್ರಕಾರ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಬಯಸ್ತೀರಿ?
ಮೋದಿ ಮೋದಿ.
ಯಾವ ಕಾರಣ?
ಮೋದಿ ಮಾಡ್ತಾ ಇದ್ದಾರೆ ಇವಾಗೆಲ್ಲ, ಅವ್ರಿಗೆ ಕೊಡಬೇಕಲ್ಲ, ಬೇರೆಯವ್ರು ಕೊಟ್ಟರೆ ಎಲ್ಲ ಆಗಲ್ಲ. ಪುಕ್ಕಟೆ ಬಾಗಿ ಕೊಟ್ಬಿಟ್ಟು ಎಲ್ಲರಿಗೂ ಹಾಳು ಮಾಡ್ತಾ ಇದ್ದಾರೆ, ಸೋಮಾರಿ ಮಾಡ್ತಾ ಇದ್ದಾರೆ ಜನಕ್ಕೆ ಅಲ್ವಾ? ಕಷ್ಟ ಬಿದ್ದು ದುಡಿಯೋರು ಕೊಟ್ಟರೆ ಒಳ್ಳೇದಲ್ವಾ?
ಕಾಂಗ್ರೆಸ್ಗೆ ಯಾಕೆ ಬೇಡ ಅಂತ?
ಬೇಡ, ಪುಕ್ಕಟೆ ಬಾಗಿ ಕೊಡ್ತಾರೆ, ಕೆಲ್ಸಗಳು ಸರಿಯಾಗಿ ಮಾಡಲ್ಲ. ಬಿಜೆಪಿಲಿ ಹಂಗೆ ನೋಡಿದ್ರೆ ಕೆಟ್ಟವ್ರು ಇದ್ದಾರೆ, ಆದರೆ ಕೆಟ್ಟವ್ರನ್ನ ರೆಡಿ ಮಾಡೋಕ್ಕೆ ಮೋದಿ ಇದ್ದಾರೆ. ಇದರೊಳಗೆ ದೊಡ್ಡವರು ಕೆಟ್ಟವ್ರು ಇದ್ದಾರೆ. ಗುರುನೇ ಸರಿ ಇಲ್ಲ, ಇನ್ನು ಶಿಷ್ಯರಿಗೆ ಏನು ಕೊಡ್ತೀರಿ ಹೇಳಿ?
ಈಗ ಬಿಜೆಪಿಯ ಯಾವ ಕಾರ್ಯಕ್ರಮಗಳು ನಿಮಗೆ ತುಂಬಾ ಅನುಕೂಲವಾಗಿದೆ?
ಇವಾಗ ಎಲ್ಲ ಕಾರ್ಯಕ್ರಮ ಚೆನ್ನಾಗೇ ಇದೆ, ಕೆಲವೆಲ್ಲ ನೋಡ್ತಾ ಇದ್ದೀವಿ. ಇವಾಗ ಯಾವುದೋ ಫ್ರೀ ಎಜುಕೇಷನ್ ಹೇಳ್ತಾ ಇದ್ದಾರಲ್ಲ ಮೋದಿಯವರು, ಹೌದು.
ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರಿ ಇಲ್ಲ ಸರ್, ಇದು
ಯಾವ ಕಾರಣ?
ಸರಿ ಇಲ್ಲ. ಪುಕ್ಕಟೆ ಕೊಟ್ಟು ಎಲ್ಲರೂ ಹಾಳಾಗ್ತಾ ಇದೆ ಎಲ್ಲ. ಪುಕ್ಕಟೆ ಕೊಡಬಾರ್ದು, ಸೋಮಾರಿ ಮಾಡಬಾರ್ದು ಜನಗಳಿಗೆ ಅಷ್ಟೇ ಅಲ್ವಾ? ದುಡ್ಕೊಂಡು ತಿನ್ನೋರಿಗೆ ನಾಲ್ಕು ಆಣೆ ಜಾಸ್ತಿ ಕೊಡಿ, ವ್ಯಾಪಾರ ಮಾಡ್ಕೊಂಡು ತಿನ್ನೋ ಸ್ವಲ್ಪ ಲೋನ್ ಕೊಡಿ, ಅದು ಬೇರೆ ಪ್ರಶ್ನೆ ಅಲ್ವಾ? ಸುಮ್ಮನೆ ಚೆನ್ನಾಗಿರೋರಿಗೆಲ್ಲ ಕೊಟ್ಬಿಟ್ಟು ಎಲ್ಲ ಸೋಮಾರಿ ಮಾಡ್ತಾರಲ್ವ?
ಈಗ INDA ಮೈತ್ರಿಕೂಟದಿಂದ ಯುವಕರಾದ rahul gandhi ಅವರಿಗೆ ಒಂದು ಅವಕಾಶ ಕೊಡ್ಬೋದಾ?
ರೀ, ಅವ್ರಿಗೆ ಏನ್ರಿ ಕೊಡ್ತೀರಾ? ಅವ್ರಿಗೆ ಏನ್ರಿ ಗೊತ್ತಿದೆ? ಮನುಷ್ಯನ್ಗೆ ಏನು ಗೊತ್ತಿದೆ ಹೇಳಿ? ಮೂಲತಃ ಬುಡದಿಂದನೂ ಸರಿ ಇಲ್ಲ ಜನ, ಅವ್ರ ತಾತನಿಂದನೂ ಹಾಳೆ ಅವರು. ಅವ್ರು ಕೊಟ್ಟು ಏನು ಮಾಡ್ತೀರಾ ನೀವು? ಅವ್ರು ನೋಡಿದ್ರೆ ನಮ್ಗೆ ಭಯ ಆಗ್ತಾಯಿದೆ, ಅವ್ನು ನೋಡಿದ್ರೆ ಭಯ ಆಗುತ್ತೆ, ಏನು ಮಾಡ್ತಾವ ಅಂತ. ಅವ ಮಾಡೋಲ್ಲ, ಅವನ ಜೊತೆಗೆಲ್ಲ ಸೇರ್ಕೊತಾವೆ ಬೇರೆ ಎಲ್ಲ. ಅವನ ಕೈಯಲ್ಲಿ ಏನಾಗಲ್ಲ, ಬೇರೆಯವರೆಲ್ಲ ಸೇರ್ಕೊತಾರೆ ಇದ್ದಾರಲ್ಲ ದೊಡ್ಡ ದೊಡ್ಡವರು.
ಇದರೊಂದಿಗೆ INDA ಮೈತ್ರಿಕೂಟದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಸಹ ಪ್ರಧಾನಿ ಅಭ್ಯರ್ಥಿಯ ರೇಸ್ನಲ್ಲಿ ಕೇಳಿಬರ್ತಿದೆ. ನಿಮ್ಮ ಪ್ರಕಾರ?
ಸುಮ್ಮನೆ ರಬ್ಬರ್ ಸ್ಟ್ಯಾಂಪ್, ರಬ್ಬರ್ ಸ್ಟ್ಯಾಂಪ್ ನಾಮಕಾವಸ್ಥೆಗೆ ಅವ್ರಿಗೆ ಇಟ್ಕೊತಾರೆ, ಬಲಿ ಚೆಕ್ ಬಲಿ ಕೊಡೋಕ್ಕೆ ಕುರಿ ಥರ ಮಾಡ್ತಾವ್ರು ಅಷ್ಟೆ. ದೇಶ ಹಾಳಾಗ್ಬೇಕಂದ್ರೆ ಕಾಂಗ್ರೆಸ್ ಕೊಡಿ ಓಟ್ ಅಷ್ಟೇ, ಇನ್ನೇನಿಲ್ಲ. ದೇಶ ಹಾಳಾಗ್ಬೇಕಾದ್ರೆ ಕಾಂಗ್ರೆಸ್ ಕೊಡಿ, ವೃದ್ಧಿ ಆಗ್ಬೇಕಂದ್ರೆ BJP ಕೊಡಿ. BJPಲೂ ಕೆಟ್ಟದವ್ರು ಇದ್ದಾರೆ, ಆದರೆ ಅವರು ಲೈನ್ಗೆ ತರ್ತಾರೆ ಮೋದಿಯವರು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೊರತುಪಡಿಸಿ ಮತ್ತೆ ಯಾರು ಪ್ರಧಾನಮಂತ್ರಿ ಆಗ್ಬೋದು?
ಮೋದಿನೇ ಆಗ್ಬೇಕ್ರಿ. ಮೋದಿ ಬಿಟ್ಟರೆ ಯೋಗಿ, ಯೋಗಿ ಯೋಗಿ ಯೋಗಿ.
ಬಿಜೆಪಿಯಲ್ಲಿ ಸಮರ್ಥ ಯಾರು? ಸಮರ್ಥ ಯೋಗ್ಯ.
ಈಗ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನೋ ಮಾಡ್ಕೊಂಡಿದ್ದಾರೆ ಟೆಂಪರರಿ, ಅವ್ರ ಲೈನಿಗೆ ಬರ್ತಾರೋ ಇಲ್ವೋ ನೋಡುವ.
ಸಿದ್ಧಾಂತಗಳ ಒಪ್ಪಿಗೆ,
ಸಿದ್ಧಾಂತಗಳು ಒಪ್ಕೊಂಡು ಬಂದವರೇ, ಮತ್ತೆ ತಿರ್ಗಾ ಹೆಂಗೆ ತಿರುಗ್ತಾರೋ ಗೊತ್ತಿಲ್ವಲ್ಲ. ಸದ್ಯಕ್ಕೆ ವಾಸ್ತವ ಪ್ರಕಾರ ಮಾಡ್ತಾ ಇದ್ದಾರೆ, ಏನೋ ಒಂದು ನೋಡ್ಕೊಂಡು ನೋಡೋಣ ಅಂತ. ಬುದ್ಧಿ ಬಂದರೆ ಸರಿ.
ಅಂದ್ರೆ ಏಕಾಂಗಿಯಾಗಿ ಬಿಜೆಪಿಗೆ ಕಾಂಗ್ರೆಸ್ ಅನ್ನ ಎದುರಿಸಲಿಕ್ಕಾಗಲ್ಲ ಅಂತ ಏನು?
ಎದುರಿಸ್ಲಿಕ್ಕಾಗಲ್ಲ ಅಂದ್ರೆ ಏನೋ ಪರಿಸ್ಥಿತಿ ಹಂಗಿರುತ್ತೆ, ಹಂಗೆ ಮಾಡ್ಕೊತಾ ಇದ್ದಾರೆ. ಮುಂದೆ ನೋಡುವ. ಆದರೆ ಏನೇ ಆದರೂ BJP ಇದ್ರೆ ಒಳ್ಳೇದು.
ಈಗ ಪ್ರಸ್ತುತ ರಾಜ್ಯದ ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯನವರ ಬಗ್ಗೆ ಅಭಿಪ್ರಾಯ ಏನು?
ಅವ್ರ ಬಗ್ಗೆ ನಾನು ಏನು ಹೇಳಲ್ಲ ಸರ್. ನಮ್ಗೆ ಹಿಡಿಸ್ತಾ ಇಲ್ಲ ಯಾವುದನ್ನು ಅವ್ರದ್ದು.
ಸಿದ್ದರಾಮಯ್ಯ
ಬೊಮ್ಮಾಯಿ ಇದ್ದರು ಅವ್ರಿಗೆ ಯಡಿಯೂರಪ್ಪನ ತೆಗ್ದಿದ್ದೆ ತೊಂದರೆ ಆಯಿತು, ಇಲ್ಲಾಂದರೆ ಇಷ್ಟು ಕಷ್ಟ ನೆಲ ಕಸ್ತಾ ಇಲ್ಲ ನಮ್ಮ ಪಕ್ಷ. ಯಡಿಯೂರಪ್ಪ ಅವ್ರು ಸ್ವಲ್ಪ ಕೆಲಸ ಮಾಡಿದರೆ ಚೆನ್ನಾಗಿರ್ತಾಯಿತ್ತು ಅವಾಗ. ಅವರು ನನಗೇನು ಕೆಲಸ, ನನಗೇನು ಅಧಿಕಾರ ಇಲ್ಲ ಅಂತ ಕೂತ್ಕೊಂಬಿಟ್ರು. ಅದರಿಂದ ಇದು ವಕ್ರ ಬಂತು ನಮಗೆ, ಅಲ್ವಾ? ಅವ್ರು ಕರೆಕ್ಟಾಗಿ ಮಾಡಿದರೆ ನಾನು ಇದ್ದೀನೋ ಇಲ್ವೋ ಅಂತ ಮಾಡಿದರೆ ಈಗ ಪರಿಸ್ಥಿತಿ ಬರ್ತಾ ಇರಲಿಲ್ಲ ನಮಗೆ. ಎಷ್ಟೊಂದು ಪುಕ್ಕಟ್ ಕೊಡ್ತಾರೆ, ಕೂತು ಕೂತು ತಿಂದ್ರೂ ಗುಡ್ಡೆ ಹಣ ಸಾಲಲ್ಲ ಗೊತ್ತಾ? ಹೆಂಗಸರು ಮನೆಗಳಲ್ಲಿ ಕೆಲಸ ಮಾಡಲ್ಲ, ಅಲ್ಲಿ ಇಲ್ಲಿ ತಿರುಗ್ತಾ ಇರ್ತಾರೆ. ಗಂಡಸರು ಮನೇಲಿ ಕೆಲಸ ಮಾಡೋಕೆ ಹಂಗಾಗಿದೆಲ್ಲ ಈಗ.
ಈಗ ಪ್ರಸ್ತುತ ಬಿಜೆಪಿಯಲ್ಲಿ BY Vijayendra ಅವರು ರಾಜ್ಯಾಧ್ಯಕ್ಷರಾದ್ರು ಬಿಜೆಪಿಗೆ. ಎಷ್ಟು ಸೀಟ್ನ ಬಿಜೆಪಿ ಗೆಲ್ಲಬಹುದು ಅಂತ ನೀವು ಬಯಸ್ತೀರಾ?
ಸ್ವಲ್ಪ ಕೆಲಸ ಮಾಡ್ಬೋದು, ಯಾಕಂದ್ರೆ ಅವ್ರ ಅಪ್ಪನ ಮಗನ ಕೊಟ್ಟಿದ್ದಾರಲ್ಲ, ಮಗ ಏನಾದ್ರು ಮಾಡ್ಬೋದು ಏನೋ ಗೊತ್ತಿಲ್ಲ ನಮಗೆ. ಬೇರೆಯವ್ರಿಗೆ ಯಾರು ಕೊಟ್ಟಿರ್ಬೋದಾಗಿತ್ತು. ಆದರೆ BS ಯಡಿಯೂರಪ್ಪನ ಮಗನ ಕೊಟ್ಟಿದ್ರೆ ಸ್ವಲ್ಪ ಯಡಿಯೂರಪ್ಪ ಸ್ವಲ್ಪ ಇಂಟ್ರೆಸ್ಟ್ ತಗೊಬೋದು ಮಾಡೋಕ್ಕೆ.
ಇದನ್ನ ಕುಟುಂಬ ರಾಜಕಾರಣ ಅಂತ ಹೇಳ್ತಿರ್ತಾರೆ. ಕುಟುಂಬ ರಾಜಕಾರಣ ಅಂತ ಜನ ಅಭಿಪ್ರಾಯ.
ಕುಟುಂಬ ರಾಜಕಾರಣನೇ ಇದು. ಅದನ್ನ ತೆಗಿಯೋಕೆ ಮಾಡಿದ್ರೆ ಅವ್ರು ಬೀಳಿಸ್ಬಿಟ್ರಲ್ಲ ಸರ್ಕಾರನೇ. ಒಬ್ಬರು ಬಿಟ್ಟರೆ ಒಬ್ರು ಇರ್ಬೇಕು, ಅವಾಗ ಚೆನ್ನಾಗಿರುತ್ತಲ್ವ. ಎಲ್ಲ ಅವರೇ ಮಾಡ್ಕೊಂಡೋದ್ರೆ ಏನು ಬದುಕ್ತಿ, ಏನು ತೊಗೊಂಡು ಹೋಗ್ತೀರಾ ಹೋಗೋವಾಗ ಹೇಳಿ? ಲೈಫಲ್ಲಿ ಏನು ತೊಗೊಂಡು ಹೋಗ್ತೀರಾ? ಎಲ್ಲ ಮಾಡಿ ಇಡ್ತೀರ, ಗುಡ್ಡೆ ಗುಡ್ಡೆ ಆಸ್ತಿ, ಮತ್ತು ನಿಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ತೊಟ್ಟಿ ಪೊರ್ಕಿಗಳು ಹಾಕಿ ಸುತ್ತಬಿಟ್ಟು ಪುಂಡಾಡಿ ಗುಂಡಾಗಳು ಹಾಕ್ತಾರೆ ಅಷ್ಟೇ, ಇನ್ನೇನು.
ಈಗ ವಿರೋಧ ಪಕ್ಷದ ನಾಯಕರಾಗಿ ಆರ್ ಅಶೋಕ್ ಅವ್ರನ್ನ ಆಯ್ಕೆ ಮಾಡ್ತು, ಇದು ಬಿಜೆಪಿಯ ಉತ್ತಮ ನಿರ್ಧಾರವೇ?
ವಿರೋಧ ಪಕ್ಷವಾಗಿ ಇವಾಗ ಯಾರು ಯತ್ನಾಳ್ ಮಾಡ್ಬೋದಂದ್ರೆ ಯತ್ನಾಳ್ ಸರಿ ಇಲ್ಲ ಅಂತವ್ರೆ. ಖಡಕ್ಕಾಗಿರೋರ್ಗೆ ಮಾಡಬೇಕು, ಇದ್ದದ್ದಂಗೆ ಹೇಳ್ತಾರಲ್ಲ ಅಂಥವ್ರಿಗೆ ಮಾಡ್ಬೇಕಷ್ಟೆ. ಇನ್ನೇನು ಹೇಳ್ಬೇಕು ಹೇಳಿ?
ಈಗ ರಾಮ ಮಂದಿರ ಉದ್ಘಾಟನೆ ಇದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮಾಡ್ತಾ ಇರೋದು ಒಳ್ಳೇದಾಯ್ತಲ್ಲ, ಎಷ್ಟೋ ವರ್ಷದಿಂದ ಆಗೋದು ಆಯ್ತಾ ಇದೆಲ್ಲ.
ಖುಷಿ ಪಡೋದು
ಅದು ಹಿಂದೂ ಜನಕ್ಕೆ ನಮಗೊಂದು ಇದಾಯ್ತಲ್ವ ಓಟ್ ಬರೋದಕ್ಕೆ. ನಮ್ಮದೊಂದು ಏನೋ ಅಂತ ಇದ್ದೆ ಇದೆಲ್ಲ ಮನುಷ್ಯನಿಗೆ ಹೋದ್ರೆ ಅಲ್ಲೇನು ಸರ್ಕಾರದಿಂದ ದುಡ್ಡು ತೊಗೊಂಡಿಲ್ಲ, ಎಲ್ಲ ಅವರವರ ಟ್ರಸ್ಟಿಗಳು ಹಾಕಿ ಮಾಡ್ತಾರೋದಲ್ವ. ಇವ್ರ ಜನ್ಮದಲ್ಲಿ ಮಾಡ್ತಾ ಇರಲಿಲ್ಲ ಅಲ್ವಾ.
ಈಗ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಿಂದ ಯಾವ ಯೋಜನೆಗಳನ್ನ ನಿರೀಕ್ಷೆ ಮಾಡ್ತೀರಾ? ಹೊಸ ಯೋಜನೆಗಳು.
ಏನು ಯೋಜನೆ ಬೇಡ, ಫ್ರೀ ಎಜುಕೇಷನ್ನು, ಫ್ರೀ ಮೆಡಿಕಲ್ ಕೊಡಲಿ ಸಾಕು, ಇನ್ನೇನು ಬೇಡ. ದೇಶ ಅಭಿವೃದ್ಧಿ ಆಗಬೇಕಂದ್ರೆ ಅದೇ. ಯಾಕಂದರೆ ಮಿನಿಸ್ಟ್ರಿಗಳ್ದೇ ಕಾಲೇಜುಗಳು, ಮೆಡಿಕಲ್ಗಳು ಎಲ್ಲ ಇದೆಲ್ಲ, ಅದರಿಂದನೇ ಅವ್ರು ಏನು ಮಾಡೋಕ್ಕೆ ಬಿಡ್ತಾಯಿಲ್ಲ. ಆದರೆ ಫ್ರೀ ಎಜುಕೇಷನ್ ಮೆಡಿಕಲ್ ಕೊಟ್ಟರೆ ದೇಶ ಅಭಿವೃದ್ಧಿ ಆಗುತ್ತೆ ಸರ್. ಬೇರೆ ಇನ್ನೇನು ಕೊಟ್ಟರು ಅಷ್ಟೇ. ಅದು ಕೊಡಬೇಕಾಗಿ ಯಾರು ಕೊಡಬೇಕು? ಕೈಲಾಗದೇ ಇರೋರಿಗೆ, ಬಡವ್ರಿಗೆ, ತುಂಬ ಬಡವ್ರಿಗೆ ಕೊಡಬೇಕು ಅಷ್ಟೇ. ಎಲ್ಲರಿಗೂ ಒಂದೇ ಕೊಟ್ಟರೆ ಸರೋಗಲ್ಲ. ಫ್ರೀ ಎಜುಕೇಷನ್ನು, ಫ್ರೀ ಮೆಡಿಕಲ್ ಕೊಡಲಿ, ಫಸ್ಟ್ ಕ್ಲಾಸಾಗಿರುತ್ತೆ ಅಷ್ಟೇ.
ನಿಮ್ಮ ಪ್ರಕಾರ ಕಾಂಗ್ರೆಸ್ಗೆ ಬೇಡ ಅಂತಿದ್ದೀರಾ?
ದೇಶ ಅಭಿವೃದ್ಧಿ ಆಗುತ್ತೆ. ಹಾಂ, ಬೇಡ ಬೇಡ, ಕಾಂಗ್ರೆಸ್ ಬೇಡ ಬೇಡ.
ಕಾಂಗ್ರೆಸ್ಗೆ ಬೇಡ ಅಂತಿದ್ದೀರಾ?
ಅವ್ರು ಮೂಲತಃ ಎಲ್ಲಿಂದ್ರೆ ಸಣ್ಣ ವಯಸ್ಸಿಂದ ನೋಡ್ತಾ ಇದ್ದೀವಿ ನಾವು.
ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಎಲೆಕ್ಷನ್ ಬರಲಿದೆ, ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆಗಬೇಕು?
ನಮ್ಮ ಪ್ರಕಾರ ಕೇಳಿದ್ರೆ ಸರ್, ನಮಗೆ ಕಾಂಗ್ರೆಸ್ ಬರಬೇಕು ಅಂತ ಆಸೆ ಇದೆ, ಅಂದರೆ ಬರಲ್ಲ. ನಮ್ಮ PM ಮೋದಿಯವರು ತುಂಬ ಕೆಲಸ ಮಾಡಿಕೊಟ್ಟಿದ್ದಾರೆ ನಮ್ಮ ದೇಶಕ್ಕೆ. ಇವಾಗ ಅಯೋಧ್ಯೆಯವರು ಓಪನ್ ಮಾಡ್ತಿದ್ದಾರೆ, ನಮ್ಮ ರಾಮ ಮಂದಿರ ಓಪನ್ ಮಾಡ್ತಿದ್ದಾರೆ, ಎಲ್ಲ ಖುಷಿ ಆಗುತ್ತೆ. ಅವಾಗ ಅವರೇ ಗೆಲ್ತಾರೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ, ನೋಡಬೇಕು.
ಈಗ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಯಾರು ಪ್ರಧಾನಮಂತ್ರಿ ಆಗ್ಬೇಕಂತ ಬಯಸ್ತೀರಾ?
ಅದು ನಮಗೂ ಗೊತ್ತಿಲ್ಲ ಸರ್, ಅವ್ರಿಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿರುತ್ತೆ ಸರ್ ಅದು. <laughs> ಅವ್ರಿಗೆ ಗೊತ್ತಿಲ್ಲ ಯಾರು ಪ್ರಧಾನಮಂತ್ರಿ ಆಗ್ತಾರೆ ಅಂತ. ನೋಡೋಣ ಬನ್ನಿ, ಅದು ಏನಾದರೂ ಆದರೆ ನೋಡ್ತಾರೆ ಅವರೇ ಅವರೇ ಡಿಸೈಡ್ ಮಾಡಬೇಕಲ್ಲ ಯಾವುದು ಅಂತ, ಅವ್ರು ಡಿಸೈಡ್ ಮಾಡಲಿ ಫಸ್ಟ್.
ಈಗ ಪ್ರಸ್ತುತ ಇರುವ ಕೇಂದ್ರ ಸರ್ಕಾರದ ಯಾವ ಯೋಜನೆಗಳು ಸಾರ್ವಜನಿಕರಿಗೆ ಅನುಕೂಲವಾಗಿದೆ?
ತುಂಬ ಅನುಕೂಲವಾಗಿದೆ ಸರ್. ಇವಾಗ ನೀವು ಕೇಂದ್ರ ಸರ್ಕಾರದ ಅಂತ ಕೇಳಿದ್ರೆ ತುಂಬ ತುಂಬ ಇದೆ. ಅದನ್ನ ಇವಾಗ ಲಿಸ್ಟ್ ಔಟ್ ಮಾಡೋಕೆ ನನಗೆ ಅಷ್ಟು ಇದಿಲ್ಲ, ನನಗೆ ಅದು ಅಷ್ಟು ಬೇಗ ತಲೆ ಓಡಲ್ಲ ಇವಾಗ ಸದ್ಯಕ್ಕೆ. But it is been very convenient ಆಗಿದ್ದಾರೆ ಇವಾಗ ಅವರು. ತುಂಬ ಇದರಲ್ಲಿ ಇವಾಗ ಹಿಂದೂಸ್ಗಾಗಲಿ ಎಲ್ಲರಿಗೂ ಆಗಲಿ ತುಂಬ ಅನುಕೂಲ ಮಾಡ್ತಿದ್ದಾರೆ ಎಲ್ಲ ಕಡೆಯಿಂದನೂ. ಚೆನ್ನಾಗಿದೆ, ನೋಡೋಣ how it's going ಅಂತ. ಯಾಕಂದರೆ PM Modi ಅವ್ರು ಮೊನ್ನೆ ಹೇಳಿದಾರಲ್ಲ, ಪೆಟ್ರೋಲ್ ರೇಟು ಕಮ್ಮಿ ಮಾಡ್ತೀವಿ ಇವಾಗ ಅಂತ, ಇನ್ನೊಂದು 10 ರೂಪಾಯಿ ಕಮ್ಮಿ ಮಾಡ್ತಾರೆ ಅಂತ ಹೇಳಿದ್ದಾರೆ ಪೆಟ್ರೋಲ್ ಡೀಸೆಲ್ ಎಲ್ಲ. It will be very useful for the citizens. ನೋಡೋಣ ಅದು ಹೆಂಗಾಗುತ್ತೆ.
ಈಗ ಪ್ರಸ್ತುತ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈಗ ಉಚಿತ ಯೋಜನೆಗಳು ಕೊಟ್ಟರು, ಅದ್ರ ಬಗ್ಗೆ ಏನು?
ಉಚಿತ ಯೋಜನೆಗಳು maybe it is a good move in certain ways. Certain ವೇಸಲ್ಲಿ ಚೆನ್ನಾಗಿರಲ್ಲ, ತುಂಬ ಎಫೆಕ್ಟ್ ಆಗುತ್ತೆ ಎಕನಾಮಿಗೆ. ಇಲ್ಲಾಂದರೆ ಪರವಾಗಿಲ್ಲ. It is ಹೆಂಗೆ ಹೇಳೋದು, ಇವಾಗ ಹೆಲ್ಪ್ ಆಗ್ತಿದೆ ಬೇಜಂತ, ತುಂಬ ಪಾವರ್ಟಿ ಇರೋರಿಗೆಲ್ಲ ತುಂಬ ಹೆಲ್ಪ್ ಆಗ್ತಿದೆ. It's nice. ಅಂದರೆ ಅದರಲ್ಲೂ ಪ್ರೋಸ್ ಆ್ಯಂಡ್ ಕಾನ್ಸ್ ಎರಡರಲ್ಲೂ ಇದ್ದೇ ಇರೋದಲ್ವ, ನಾನು ನೋಡ್ಬೇಕು ಏನು ಹಂಗೆ ಅಂತ.
ಈಗ ಮುಂಬರುವ ಲೋಕಸಭಾ ಎಲೆಕ್ಷನ್ ದೃಷ್ಟಿಯಲ್ಲಿ ಇಟ್ಕೊಂಡು JDS ಮತ್ತು ಬಿಜೆಪಿ ಮೈತ್ರಿ ಮಾಡ್ಕೊಳ್ಳೋದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನು ಅಭಿಪ್ರಾಯ ಇಲ್ಲ ಸರ್. ಮೈತ್ರಿ ಸರ್ಕಾರ ಬಗ್ಗೆ ನನಗೆ ಜಾಸ್ತಿ ಇದಿಲ್ಲ. ಅದು ಏನು ಯಾವತ್ತೂ ನಡೆಯಲ್ಲ ಅದು. ಜಾಸ್ತಿ ಏನಿದ್ರು ಒಂದು 6 ತಿಂಗಳಲ್ಲಿ ಕಿತ್ತಾಡ್ಕೊಳ್ತಾ ಇದ್ದಾರೆ ಎಲ್ಲರೂ. ಸೊ ಅದು ವರ್ಕೌಟ್ ಆಗಲ್ಲ ಅಂತ ನಮಗೂ ಗೊತ್ತು, ಯೂಸ್ ಇಲ್ಲ ಅದು. ಸುಮ್ಮನೆ ಬರೀ ಕಾಟಾಚಾರಕ್ಕೋಸ್ಕರ ಅಷ್ಟೇ. ಇರೋದನ್ನ ಇರೋರ್ನ ಕೂತಿರೋರ್ನ ಹಾಳು ಮಾಡೋಕ್ಕಷ್ಟೇ ಅದಿರೋದು, ಬೇರೆ ಏನಕ್ಕೂ ಅಲ್ಲ ಅದಿರೋದು ಅಷ್ಟೇ ಸರ್.
ಈಗ INDA ಮೈತ್ರಿಕೂಟದಿಂದ ಕರ್ನಾಟಕದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಸಹ ಕೇಳಿ ಬರ್ತಿದೆ ಪ್ರಧಾನಿ ರೇಸಲ್ಲಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಖುಷಿ ಆಗುತ್ತೆ, ನಮ್ಮ ಕನ್ನಡದವ್ರು ಒಬ್ರು ಬರ್ತಾರೆ ಅಲ್ಲಿಗೆ ಅಂತ ಹೇಳಿದ್ರೆ ನಮ್ಗೊಂದು ಖುಷಿ ಆಗುತ್ತೆ. ಬಟ್ ಅದರಲ್ಲೂ ಅವ್ರಿಗೂ ನಮ್ಗೆ ಇವಾಗ ನಮ್ಮ ಸಿಟಿಸನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಅವ್ರು ಅಷ್ಟು ಕೇಪಬಲ್ ಇದ್ದಾರೆ, ಅವ್ರ ಕ್ಯಾಲಿಬರ್ ಇದೆಯಾ ಅಂತ ನಾವು ನೋಡಬೇಕು. ಇದ್ದಾರೆ ಅಂತ ಹೇಳಿದ್ರೆ yeah, giving it a chance not problem. But then PM Modi ಅವ್ರು ಬಂದ್ಬಿಟ್ಟು ಆಗಲೇ ಎಕ್ಸ್ಪೀರಿಯನ್ಸ್ ಕೂತಿದ್ದಾರೆ, ಆಗಲೇ 2 ಟರ್ಮ್ ಅವ್ರದ್ದು ಮುಗಿತಾ ಬಂತು. ಸೊ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ ಅವ್ರನ್ನ. ನೋಡೋಣ ಅದು ಹಿಂಗೆ ಏನು ಅಂತ. ಅದು ಪರ್ಸನ್ ಟು ಪರ್ಸನ್ ಪರ್ಸ್ಪೆಕ್ಟಿವ್ ಅಲ್ಲ ಸರ್ ಇದು. ಇವಾಗ ನಾನು ಹೇಳೋದು ಎಲ್ಲರಿಗೂ ಇಷ್ಟ ಬೇಕು ಅಂತಿಲ್ಲ, ಎಲ್ಲರೂ ಹೇಳೋದು ನನಗೆ ಇಷ್ಟ ಬೇಕು ಅಂತಿಲ್ಲ ಅಷ್ಟೇ. ಅದಕ್ಕೆ
ಈಗ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅವರು ನಮ್ಗೆ ತುಂಬ ಇಷ್ಟ ಸರ್, ಅವರು <laughs> ನಮ್ಗೆ ಅವ್ರು ತುಂಬ ಇಷ್ಟ. ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡಲ್ಲ. Is a nice CM. ನೋಡೋಣ ಅದು ಹೆಂಗೆ ನಡೀತಿದೆ ಅಂತ. ಇವಾಗ ಇರೋದ್ರಲ್ಲಿ ಸದ್ಯಕ್ಕೆ ಸ್ವಲ್ಪ ಕಾನ್ಫ್ಲಿಕ್ಟ್ಸ್ ಎಲ್ಲ ನಡೀತಾ ಇದೆ, ಬಟ್ it's okay, ನಡೀತಿದೆ. ಅಂದರೆ ಅವ್ರು ಪಾಪ ಮಾಡ್ತೀವಿ, ಅವ್ರ ಕೈಯಲ್ಲಿ ಆಗೋದು ಮಾಡ್ತಿದ್ದಾರೆ, ಎಲ್ಲರೂ ಅವ್ರವ್ರ ಕೈಯಲ್ಲಿ ಮಾಡೋದು ಆಗ್ತದೆ ಮಾಡ್ತಾ ಇದ್ದಾರೆ. There is no one to blame.
ಈಗ JDSನ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡಲ್ಲ ಸರ್.
ಅಂದ್ರೆ ಮೈತ್ರಿ ಮಾಡ್ಕೊಂಡ್ರು.
ಮೈತ್ರಿ ಮಾಡ್ಕೊಂಡು ಏನು ವರ್ಕೌಟ್ ಆಗಿದ್ರೆ, ಇವಾಗ ವರ್ಕೌಟ್ ಆಗತ್ತಂದ್ರೆ ಮಾಡ್ಕೊಬೋದು, ವರ್ಕೌಟ್ ಆಗಲ್ಲ ಅಂದಮೇಲೆ ಮಾಡ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಏನಕ್ಕೆ? ಇವಾಗ ನಮಗೂ ಒಂದು ದಿವಸ ರಜಾ ಕೊಡ್ತಾರೆ, ಸುಮ್ಮನೆ ಓಟ್ ಹಾಕಿ ಅಂತ ಹೇಳ್ಬಿಟ್ಟು ನಾವು ತಿರ್ಗಾ ಅಲ್ಲಿ ಓಡಾಡ್ಕೊಂಡು ಎಲ್ಲ ಮಾಡಬೇಕು. So there is no point, ಬೇಡ ಅಂತ ಅಷ್ಟೇ ನಾನು ಹೇಳೋದು. ಬೇರೆ
ಈಗ ಮುಂಬರುವ ದಿನಗಳಲ್ಲಿ ಕೇಂದ್ರ ಸರ್ಕಾರ ಯಾವ ಯೋಜನೆಗಳು ತಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ?
ಸರ್, ಆ ಥರ ನೀವು ಕೇಳಿದ್ರೆ ತುಂಬ ಯೋಜನೆಗಳು ನಮ್ಗೆ ಅನುಕೂಲಗಳಾಗಂತ ತುಂಬ ಇದೆ. ಪಾವರ್ಟೀಸ್ಗೆ ಇವಾಗ ಆಗಲಿ, ಇವಾಗ ಫ್ರೀ ಫುಡ್ ಆಗಲಿ ಮಕ್ಳಿಗಾಗಲಿ, ಇಲ್ಲ ಫ್ರೀ ಎಜುಕೇಷನ್ ಆಗಲಿ, ಹೆಲ್ತ್ ಚೆಕಪ್ ಆಗಲಿ, ಆ ಥರ ತುಂಬ ತುಂಬ ಇದೆ. ಮಾಡಬೇಕು ಅಂತ ಕೂತ್ಕೊಬೇಕು ಅಂದರೆ ತುಂಬ ಮಾಡ್ಕೊಬೋದು. It depends on what is who is there, ಏನೇನು ಮಾಡ್ಕೊಬೋದು ಅಂತ ಅವ್ರಿಗೆ ಗೊತ್ತಾಗಬೇಕಲ್ವ. ಇವಾಗ ನಮಗೆ ಬೇಕಾದರೆ ಫ್ರೀ ಫುಡ್ ಕೇಳ್ತೀವಿ, ಬಿಲೋ ಪಾವರ್ಟಿ ಲೈನ್ ಇರೋರಿಗೆ ಫ್ರೀ ಫುಡ್ ಆಗಲಿ, ಫ್ರೀ ಎಜುಕೇಷನ್ ಆಗಲಿ, ಇಲ್ಲಾಂದರೆ ಏನೋ ಒಂದು ವ್ಯವಸ್ಥೆ, ಅಟ್ಲೀಸ್ಟ್ ಎಂಪ್ಲಾಯ್ಮೆಂಟ್ ಆದರೂ ಚೆನ್ನಾಗಾಗಬೇಕು ಅಂತ ನಾವು ಅಂದ್ಕೊತೀವಿ ಸರ್ ಅಷ್ಟೇ. ಎಂಪ್ಲಾಯ್ಮೆಂಟ್ ಆದರೂ ಒಂದು ಸ್ವಲ್ಪ, ಎಂಪ್ಲಾಯ್ಮೆಂಟ್ ರೇಟ್ ಆದರೂ ಒಂದು ಸ್ವಲ್ಪ ಇನ್ಕ್ರೀಸ್ ಆದರೆ ಎಷ್ಟೊಂದು ಜನಕ್ಕೆ ಅರ್ಧಕ್ಕೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಲ್ವಾ? ಅಷ್ಟೇ ನಾನು ಕೇಳೋದು.
ಈಗ ಒಂದಿಷ್ಟು ಜನ ಬಿಜೆಪಿಯನ್ನ ಕೋಮುವಾದಿ ಪಕ್ಷ ಅಂತಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಕೋಮುವಾದಿ ಪಕ್ಷ ಅಂದರೆ ಇವಾಗ ಹಂಗೆ ಹೇಳಿದ್ರೆ ಇವಾಗ ಹಂಗೆ ಹೇಳೋಕ್ಕಾಗಲ್ಲ. ಇವಾಗ ನಾವು ಬೇರೆ ದೇಶದಲ್ಲಿ ಹೋದಾಗ ನಾವು ಅವ್ರ ದೇಶದಲ್ಲಿ ಇವಾಗ ಸೌದಿ ಅರೇಬಿಯಾಗೆ ಹೋಗ್ಬಿಟ್ಟು ನಾವು ಕೇಸರಿ ಶಾಲ್ ಹಾಕೊಂಡು ಓಡಾಡೋಕ್ಕಾಗತ್ತಾ? ಆಗಲ್ಲ. ಅಲ್ಲಿ ನಾವು ಹಿಜಾಬ್ ಹಾಕೋಬೇಕು, ಇದು ಎಲ್ಲ ನಾವು ಕ್ಯಾಪ್ ಹಾಕೊಬೇಕಾಗತ್ತೆ ಓಡಾಡಬೇಕು ಅಂದರೆ. So when you have no problem doing it there, ಇಲ್ಲಿ ಮಾಡಿದಾಗ ಏನಕ್ಕೆ ಅಷ್ಟು ತೊಂದರೆ ಆಗುತ್ತೆ? ಅದು ನಮ್ಗೆ ಗೊತ್ತಿಲ್ಲ. ಇವಾಗ ಯಾಕಂದರೆ ಇವಾಗ ಕೋಮುವಾದಿ ಅಂತ ಹೇಳೋಕೆ ಅದು ತಪ್ಪು, ಅದು it is a very strong statement, ಹಂಗೆ ಕೊಡಬಾರ್ದು. ಬಟ್ ಅವರು ಇವಾಗ ನಮ್ಮ ದೇಶದಲ್ಲಿ ನಮ್ಗೆ ಹೆಂಗೆ ಅನುಕೂಲ ಇರುತ್ತೋ ಆ ಅನುಕೂಲಗಳ ಬಗ್ಗೆ ಮಾತಾಡ್ತಿದ್ದಾರೆ ಅವರು. ಅದ್ರ ಬಗ್ಗೆ ಮಾಡೋಕ್ಕೇನಿದೆ ಇವಾಗ ಏನು, that is not a problem ಅನ್ಸುತ್ತೆ
ಈಗ ರಾಜ್ಯದಲ್ಲಿ CM ಸಿದ್ದರಾಮಯ್ಯನವರೇ ಮುಂದುವರಿಬೇಕಾ ಅಥವಾ DK Shivakumar ಆಗ್ಬೇಕಂತ?
ಸರ್. ಅದು ಹೆಂಗೆ ಇವಾಗ ಹೆಂಗೆ ಇಬ್ರಿಗೂ ಇಬ್ಬರದ್ದೇ ಆದಂಥ ಸ್ಟ್ರೆಂತ್ಸ್ ಇದೆ, ವೀಕ್ನೆಸಸ್ ಇದೆ. CM ಸೀಟಲ್ಲಿ ಕೂತ್ಕೊಳ್ಳೋಕೆ ಎಲ್ಲ ಅಧಿಕಾರ DK ಶಿವಕುಮಾರ್ಗೂ ಇದೆ. ಯಾಕಂದರೆ ಇವತ್ತು ಕಾಂಗ್ರೆಸ್ ಕರ್ನಾಟಕಕ್ಕೆ ಬಂದಿದೆ ಅಂದರೆ ಅವ್ರದ್ದು ಒಂದು ತುಂಬ ದೊಡ್ಡ ಒಂದು ಕಾಂಟ್ರಿಬ್ಯೂಷನ್ ಇದೆ ಅದಕ್ಕೆ. So I think he also deserves a place. Maybe he can take up 2.5 ಇಯರ್ಸ್ಗೋಸ್ಕರ ಆದರೂ ಅವ್ರಿಗೂ ಮಾಡಿಕೊಂಡ್ರೆ ನೋಡೋಣ ಅವ್ರಿಗೂ, ಯಾಕಂದ್ರೆ ಅವರು ಇನ್ನೊಂದು ಸ್ವಲ್ಪ ಯಂಗಾಗಿದ್ದಾರೆ, ಇನ್ನು ಯಂಗಾಗಿರೋರಿಗೆ ಒಂದು ಸ್ವಲ್ಪ ಅವಕಾಶ ಕೊಟ್ಟು ನೋಡೋಣ ಏನಾಗುತ್ತೆ, ಹೆಂಗೆ, if there is any changes ಅಂತ ನೋಡ್ಬೋದಲ್ವ ಅಷ್ಟೇ.
ಈಗ ಮುಂದೆ ಜನವರಿಯಲ್ಲಿ ಇದು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ. ಇದು ಖುಷಿ ಪಡೋ ವಿಷಯನ ಮತ್ತೆ ಏನು?
ಖಂಡಿತವಾಗ್ಲೂ ಖುಷಿ ಪಡೋಂಥ ವಿಷಯ ಸರ್. ನಾವು ಎಷ್ಟೋ ವರ್ಷದಿಂದ ನಾವು ಒಂದು ಕಾಯ್ತಿದ್ದೀವಿ, ಒಂದು ಅವಕಾಶ ಇದು. ಅದು ಆಗ್ತಾ ಇದೆ ಅನ್ನೋದು ತುಂಬ ಖುಷಿ ಆಗುತ್ತೆ ಒಂದು ಸಾರ್ವಜನಿಕ.